ಈ ಅರುಣ್ ಗೌಡ ರಣವಾಗಿದ್ ಹೇಗೆ?
ಅದಾ ಅದು ಇಂಡಸ್ಟ್ರಿಗೆ ಜೂನಿಯರ್ ಆರ್ಟಿಸ್ಟ್ ಆಗಿ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನಾನು ಅದೊಂದು ಬ್ಯಾಡ್ ಟೈಮ್ ಇದೆ, ಕಂಬಿ ಸಿಮೆಂಟ್ ಅಂಗಡಿಲಿ ಒಂದು ನಾಲ್ಕೈದು ವರ್ಷ ಕೂಲಿ ಕೆಲಸ ಮಾಡ್ತಾ ಇದ್ದೆ ನಾನು. ಸೊ ರೋಡ್ ಸೈಡಲ್ಲಿ ಕಂಬಿ, ಇವಾಗ ಮನೆ ಕನ್ಸ್ಟ್ರಕ್ಷನ್ ಆಗ್ಬೇಕಾದ್ರೆ ಕಂಬಿ ಸಿಮೆಂಟ್ ತಂದು ಬೆನ್ಮೇಲೆ ಹೊತ್ಕೊಂಡು ಬಂದು ಸಿಮೆಂಟ್ ಹಾಕ್ತಾರೆ, ಕಂಬಿ ಹೊತ್ಕೊಂಡ್ ಬಂದು ಹಾಕ್ತಾರಲ್ಲ, ಅಲ್ಲಿ ಲಿಟ್ರಲಿ ಐದು ವರ್ಷ ನಾನು ಆ ಕೂಲಿ ಕೆಲಸ ಮಾಡ್ತಾ ಇದ್ದೆ. ಆವಾಗ ನಾನು ಇಂಡಸ್ಟ್ರಿಗೆ ಹೋಗ್ಲೇಬೇಕು ಅನ್ನೋದೊಂದು ಆಸೆ ನನಗೆ ಸ್ಟ್ರಾಂಗ್ ಆಗಿ ಕುತ್ಕೊಂತು. ಆ ಟೈಮಲ್ಲಿ ಇನ್ನೊಂದೇನೋ ಒಂದು ಬ್ಯಾಡ್ ಇನ್ಸಿಡೆಂಟ್ ಆಯಿತು ಆವಾಗ. ಆವಾಗ ನಾನು ಯೂಶಲಿ ನನಗೆ ನನ್ನ ಡೇಟ್ ಆಫ್ ಬರ್ತ್ ಪ್ರಕಾರ ರಾಯಿಂದ ಇಡಬೇಕಿತ್ತು ಅಂತ ಇದ್ದಿದ್ದು ಮೊದಲಿಂದ. ಇವಾಗ ಊರ್ ಕಡೆ ನನ್ನ ರಘು ಅಂತಾರೆ ಕೆಲವರು, ರಂಜನ್ ಅಂತಾರೆ, ರಜನೀಶ್, ಈ ಥರದಲ್ಲೆಲ್ಲ ಏನೇನೋ ಹೆಸರುಗಳು ಬಂದಿತ್ತು. ಬಟ್ ಮನೇಲಿ ಅರುಣ್ ಕುಮಾರ್ ಗೌಡ ಅಂತ ನಮ್ಮ ಅಪ್ಪ ಆ ಹೆಸರು ಇಡಬೇಕು ಅಂತ ಅನ್ಕೊಂಡಿದ್ರಂತೆ. ಸೊ ಆ ಹೆಸರೇ ಇಟ್ರು. ನನಗೆ ರಾಯಿಂದ ಏನಾದ್ರು ಚೇಂಜ್ ಮಾಡಬೇಕಿತ್ತಲ್ಲ ಮಾಡಬೇಕಿತ್ತಲ್ಲ ಅಂತ ಕೊರಿತಾ ಇತ್ತು. ಸೊ ಇಂಡಸ್ಟ್ರಿಗೆ ಹೋಗಕ್ಕೆ ಮುಂಚೆ ಚೇಂಜ್ ಮಾಡೋಣ ಅಂದ್ಬಿಟ್ಟು ನಾನೇನು ಮಾಡಿದೆ, ನಮ್ಮ ನಮ್ಮ ನಾನು ಲೇಬರ್ ಕೆಲಸ ಮಾಡ್ತಾ ಇದ್ದೆ. ಪಕ್ಕದ ಅಂಗಡಿಲಿ ಒಬ್ರು ಮಲಯಾಳೀಸ್ ಇದ್ರು, ಜಸ್ಟ್ ಎಕ್ಸ್ಕ್ಲೂಸಿವ್ ಅಂತ ಒಂದೊಂದು ಗಿಫ್ಟ್ ಶಾಪ್ ಥರ, ಆಂಟಿಕ್ ಗಿಫ್ಟ್ ಶಾಪ್ ಥರ. ಅವರು ಮಲಯಾಳೀಸ್, ಅವರು ನ್ಯೂಮರಾಲಜಿ ನೋಡ್ತಿದ್ರು. ಸೊ ಅಲ್ಲಿ ಹೋಗಿ ಅವ್ರನ್ನ ಕನ್ಸಲ್ಟ್ ಮಾಡಿದಾಗ ರಾಯಿಂದ ಹಿಂಗಿಡ್ಬೇಕು ಅಂದಾಗ ನೀನು ಯಾವ್ದಾದ್ರು ಒಂದು ನೇಮ್ ಸಜೆಸ್ಟ್ ಮಾಡ್ಕೊಂಬ, ನಾನು ಹೇಳ್ತೀನಿ ಅಂತಂದ್ರು. ಸೊ ಅವಾಗ ನನಗೆ ರಾವಣ ಅನ್ನೋ ಕ್ಯಾರೆಕ್ಟರ್ ತುಂಬ ಇಷ್ಟ. I love that character. So ಅಲ್ಲಿ ಆ ರಾವ ರಾವಣ ಅನ್ನೋ ಕ್ಯಾರೆಕ್ಟರ್ಲಿ ವಾ ಮತ್ತೆ ನಾನ ಇಂಟರ್ಚೇಂಜ್ ಮಾಡಿದೆ. ನಾ ಈ ಕಡೆ ಹಾಕಿ ವಾ ಈ ಕಡೆ ಹಾಕಿ ರಾಣವ್ ಅಂತ ಒಂದು ಹೆಸರು ನಾನೇ ಕ್ರಿಯೇಟ್ ಮಾಡಿಕೊಂಡು ಆಮೇಲೆ ಅದನ್ನು ತೊಗೊಂಡೋಗಿ ಸಜೆಸ್ಟ್ ಮಾಡಿ ಅವ್ರನ್ನ ಕೇಳಿದಕ್ಕೆ ಆಯಿತು, ಅವರು ಓಕೆ ಚೆನ್ನಾಗಿ ಆಗ್ಬರುತ್ತೆ ನಿನಗೆ.
ಇವಾಗ ಪ್ರೊಫೆಷನ್ ಆಯ್ತು. ಈಗ ಲೈಕ್ ಯಾವತ್ತಾರು ಲವ್ ಬ್ರೇಕಪ್ ಆಗಿದ್ಯಾ ನಿಮ್ಗೆ?
ಲವ್ ಬ್ರೇಕಪ್ ಅಂದರೆ ಬ್ರೇಕಪ್ ಅಂತಾನೆ ಅನ್ಕೊಳ್ಳೋಣ, ಬಟ್ ಅದು ಅದು ಏನೋ ಅಂತಾರಲ್ಲ, ಗೊತ್ತಿಲ್ಲದೆ ಅದು ಸ್ವೀಟು ಅಂತ ತಿಂದ್ಬಿಟ್ಟು ಅದು ಖಾರ ಆದಾಗ ಏನು ಮಾಡೋಕ್ಕಾಗಲ್ಲ, ಅದನ್ನ ಸೈಡ್ಗೆ ಇಡಬೇಕಾಗತ್ತೆ ಪದಾರ್ಥನ, ಆ ಥರ.
ಓಕೆ, ಇವಾಗ ಯಾರು ಸ್ಟಿಲ್ ಗರ್ಲ್ ಫ್ರೆಂಡ್ ಇಲ್ಲ?
I am single.
Wow.
ಬೇಡವೇ ಬೇಡ, ಈ ಆ ಸವಾಸಕ್ಕೂ ಹೋಗಲ್ಲ, ಏನಕ್ಕೂ ಹೋಗಲ್ಲ. ನಾನಾಯ್ತು, ನನ್ನ ಕೆಲಸ ಆಯ್ತು, ನನ್ನ ಪಾಡಾಯ್ತು ಅಂತ ಆರಾಮಾಗಿದ್ದೀನಿ, ನೆಮ್ಮದಿಯಾಗಿದ್ದೀನಿ.
ಯಾವತ್ತಾದ್ರೂ ಆ, ಕದ್ದಿರೋದಿದ್ಯಾ? ಕದ್ದಿದ್ದೀರಾ? ಕಳ್ತನ ಮಾಡಿದ್ದೀರಾ?
ಹಾಂ ಇದೆ, ಕತ್ತಿದ್ದೀನಿ.
ಏನ್ ಕದ್ದಿದ್ದೀರಾ?
ಏ ಬೇಜಾನು, ನಮ್ಮ ಅಪ್ಪನ ಜೇಬಲ್ಲಿ ದುಡ್ಡು ಕದ್ದಿದ್ದೀನಿ.
ಹಾ.
ಊರಿಗೆ ಹೋದಾಗ ನಮ್ಮ ತಾತ ಒಂದು ಚಿಕ್ಕದೊಂದು ಪೆಟ್ಟಿ ಅಂಗಡಿ ಇಟ್ಕೊಂಡಿದ್ರು ಆಗ. ಅವ್ರು ಸ್ವಂತವಾಗಿ ಏನೋ ಮಾಡ್ಬೇಕು ಅಂತ, ಅವ್ರಿಗೆ ಒಂಬತ್ತು ಜನ ಮಕ್ಕಳು, ನಮ್ಮ ಅಪ್ಪಂಗೆ ಸಿಬ್ಲಿಂಗ್ಸ್ ಒಂಬತ್ತು ಜನ. ಅದು ಬಿಟ್ಟರು ನಮ್ಮ ತಾತ ಒಂದು ಪೆಟ್ಟಿ ಅಂಗಡಿ ಇರ್ತಿದ್ರು. ತಾತನ್ಗೆ ಯಾಮಾರಿಸಿ ಆಲ್ಕೋವಾ ಇದು ಅದು ಇದೆಲ್ಲ ಕದೀತಿರ್ತಿದ್ದೆ. ಆ ಮನೆಯಲ್ಲಿ ನಮ್ಮ ಅಮ್ಮಂಗೆ ಯಾಮಾರಿಸಿ ಅಮ್ಮನ ಪರ್ಸಲ್ಲೂ ದುಡ್ಡು ಎತ್ಕೋತಿದ್ದೆ. ಚಿಲ್ಲರೆ ಕಾಸು ಚಿಕ್ಕ ವಯಸ್ಸಲ್ಲಿ ತಿನ್ನಕ್ಕೆ ನನಗೆ ಸ್ವಲ್ಪ ಫುಡ್ಡಿ, ನಾನು ತಿನ್ನೋ ಅಭ್ಯಾಸ ತುಂಬಾ ಜಾಸ್ತಿ, ಏನ್ ಸಿಕ್ಕರು ತಿಂತಾ ಇರ್ಬೇಕು ಅಂತ. ಆವಾಗ ಆ ಥರದ್ದು ಕದ್ದಿದ್ದುಂಟು. ಅದು ಬಿಟ್ರೆ ಅಷ್ಟೇ ಅದು ಅವಾಗ. ಈಗ ಕರ್ನಾಟಕದ ಜನತೆ ಮನ್ಸು ಕದೀತಾ ಇದ್ದೀನಿ.
ಟೀಚರ್ಗೆ ಯಾವ ತರ ಪ್ರಪೋಸ್ ಮಾಡಿದ್ದೀರಾ? ಲೈನ್ ಹೊಡೆದಿರೋದು ಟೀಚರ್ಗೆ?
<laughs> ಲೈನ್ ಹೊಡೆದಿಲ್ಲ, ಬಟ್ ಒಬ್ರು ಮಿಸ್ ಅಂದ್ರೆ ನಂಗೆ ತುಂಬಾ ಇಷ್ಟ ಇದ್ರು. She is my first crush, Nalini miss ಅಂತ, ಇಂಗ್ಲೀಷ್ ಟೀಚರ್ ನಮ್ಮ ವೆಬ್ಸ್ಟರ್ ಸ್ಕೂಲಲ್ಲಿ. ಅವರು ಅಂದರೆ ನೋಡೋಕೆ ಮ್ಯಾಮ್ ತುಂಬ ಲಕ್ಷಣವಾಗಿದ್ರು, ಚೆನ್ನಾಗಿದ್ರು, ಮ್ಯಾಮ್ ತುಂಬ ಚೆನ್ನಾಗಿದಾರಲ್ಲ ನೋಡೋಕ್ಕೆ ಅಂತ ಈ ಥರದ್ದೊಂದು ಕ್ರಶ್ ಅಷ್ಟೆ.
Okay, love letter.
ಹಾಂ, ಅದೊಂದಾಗಿತ್ತು. ಅದು ಅವಾಗ ಸೆವೆಂತ್ ಸ್ಟ್ಯಾಂಡರ್ಡಲ್ಲಿ. It was kind of ಹೆಂಗೆ ಅಂತಂದ್ರೆ, ಏನೋ ಸಿನಿ ಸಿನಿಮಾಗಳಲ್ಲಿ ಅಲ್ಲಿ ಇಲ್ಲ ನೋಡ್ತಿದ್ವಿ ಮಾಡ್ತಿದ್ವಲ್ಲ, ಸ್ಕೂಲಲ್ಲಿ ನನ್ನ ಜೊತೆ ಬರೋ ಹುಡುಗಿ ಒಬ್ಳಿಗೆ ಏನೋ ಬರ್ದಿದ್ದೆ, ಏನ್ ಬರ್ದಿದ್ದೆ ಅಂತ ಗೊತ್ತಿಲ್ಲ ನನಗೆ. ಬರ್ದು ಒಂದೇ ವ್ಯಾನಲ್ಲಿ ಹೋಗ್ಬೇಕಾದ್ರೆ ಕೊಟ್ಟಿದ್ದೆ. ಏ ಈಸ್ಕೊಂಡ್ ಕೊಟ್ಲು ಹಿಂಗ್ ವಾಪಸ್ಸು. ಆ, ಏನೋ ಅಂದ್ಲು, ಅದು ಏನಂದ್ಲು ನಂಗೆ ನೆನಪಿಲ್ಲ. ಕೊಡ್ಲು ಹೋಗ ಹೋಗೆ ಅನ್ಕೊಂಡು ನಾವು ನಮ್ಮ ಪಾಡಿಗೆ ನಾವು ಸುಮ್ಮನೆ ಆದ್ವಿ ಅಷ್ಟೇ.
ಎಕ್ಸಾಮ್ ಅಲ್ಲಿ ಕಾಪಿ ಹೊಡೆದಿದ್ದೀರಾ?
ಯಾವ್ದ್ರಲ್ಲಿ ಹೊಡೆದಿಲ್ಲ ಹೇಳಿ, ಯಾವ್ದ್ರಲ್ಲಿ ಹೊಡೆದಿಲ್ಲ ಹೇಳಿ. ಕ್ವಶನ್ ಪೇಪರ್ನೇ ಕದ್ದಿದ್ವಿ ನಾವು. ಆ, ಯಾ ಅದಕ್ಕೆ ಹೇಳಿದ ಆವಾಗಲೇ ಕ್ವಶನ್ ಪೇಪರ್ ಲೀಕ್ ಮಾಡ್ತೀರಾ ಅಂತ. ಹೈಸ್ಕೂಲಲ್ಲಿ ಕ್ವಶನ್ ಪೇಪರ್ ಕದ್ದು ನೂರೈವತ್ತು ಜನದ ಮುಂದೆ ಹೊಡೆಸ್ಕೊಂಡು ಏನೇನೋ ಆಗೋಗಿದೆ. ಮೊಬೈಲ್ ಇಟ್ಕೊಂಡು ಕಾಪಿ ಹೊಡೆದಿದ್ವಿ ನಾವು. ಇದು ಇನ್ನೊಂದು ಇನ್ನೊಂದು ಏನೋ ಓದ್ಬೇಕಾದ್ರೆ ನಮ್ದು ಬೇರೆದೇ ಒಂದು ಸ್ಕ್ಯಾಮ್ ಇದೆ, ಅದೆಲ್ಲ ಮಾಡ್ಬೇಕಾದ್ರೆ ತುಂಬ ಕಾಪಿ ಹೊಡಿದ್ರೆ ಎಕ್ಸಾಮ್ ಎಲ್ಲ ಹೇಳ್ತಾ ಇದೀನಲ್ಲ.
ಅಕ್ಕಪಕ್ಕ ಮನೇಲಿ ತರಲೆ ಮಾಡಿ ಸಿಕ್ಕಾಕೊಂಡು ಈ ಕ್ರಿ ಕ್ರಿಕೆಟ್ ಆಡ್ಬೇಕಾದ್ರೆ ಬಾಲ್.
ಅದಾ ಇಲ್ಲೇ ಇವಾಗ ಕತ್ರಗುಪ್ಪೆಲ್ಲ ಇದ್ದಿದ್ದು ನಾವು. ಅಲ್ಲೇ ಫಸ್ಟು ಶ್ರೀನಿವಾಸ ನಗರದಲ್ಲಿ ಇದ್ವಿ, ವಟಾರದಲ್ಲಿ ಇದ್ವಿ, ಆಮೇಲೆ ಕತ್ರಗುಪ್ಪೆ ಚನ್ನಮಕೆರೆ ಕಟ್ಟಲಲ್ಲಿ. ಆವಾಗ ಗ್ಲಾಸ್ ಹೊಡೆದಾಕಿದ್ದು ಮಾಡಿದ್ದು ಅವೆಲ್ಲ ಇದಾವೆ ಹಿಸ್ಟ್ರಿಗಳು. ಬಾಲ್ ಹೊಡೆದಕ್ಕಿದ್ದು ಅದು ನಮ್ದು ತುಂಬಾ ಸ್ಟೀಪು. ಇಲ್ಲಿ ಹೊಡೆದ್ರೆ ಬಾಲು ಕೆ ಪಕ್ಕದ ರೋಡಲ್ಲಿ ಮನೆ ಅವ್ರು ಹೈಟಾಗಿ ಕಟ್ಟಿರಲ್ಲ, ನಮ್ಮ ರೋಡ್ ಲೆವೆಲ್ಗೆ ಕಟ್ಟಿರೋರಲ್ಲ. ಇದು ಹೋಗಿ ಆ ಟೆರೆಸ್ಗೆ ಹೋಗಿ ಆ ರೋಡಿಗೆ ಬಿದ್ದೋಗೋದು. ಈ ಥರದ್ದೆಲ್ಲ ತುಂಬಾ ಇದಾವೆ ತರಲೆಗಳು.
ಇವಾಗ ಊ- ಊಟ ಕದಿಯೋದು, ಹೋಟೆಲಲ್ಲಿ ಬಿಲ್ ಕೊಡದೆ ಬಂದಿರೋದು.
ಒಂದಿದೆ, ನಾನು ಆ, ಒಂದು P U C drop out ಅಂತ ಅವಾಗಲೇ ಏನಂದೆ, ಬಟ್ ಆಮೇಲೆ ಇನ್ನೊಂದು ಏನೋ ಓದಬೇಕಾಯ್ತು. ಆ ಓದಕ್ಕೆ ಅಂತ ಹೋದಾಗ ತುಂಬಾ ಬೆಂಗಳೂರಲ್ಲಿ ಎತ್ಕೊಂಡು ದೂರದಲ್ಲಿ ಯಲಹಂಕ ಹತ್ರ ಓದ್ತಾ ಇದ್ದೆ. ಸೊ ಅಲ್ಲಿ ಮೆಸ್ ಅವ್ರಿಗೆ ಅವಾಗ ಅಂತ ತಿನ್ನಕ್ಕೆ ಕಾಸು ಇರ್ತಿರಲ್ಲ, ಅವ್ರಿಗೊಂದು ಒಂದೂವರೆ ಸಾವಿರ ಎರಡು ಸಾವಿರ ಏನೋ ಕೊಡ್ಬೇಕು ನಾನು. ಆ ಭಟ್ರು ಇಲ್ಲ ಆಗ ಈಗಲ್ಲಿ, ಅವ್ರನ್ನ ಹುಡುಕ್ತಾ ಇದ್ದೀನಿ. ಹುಡುಕಿದ್ರೆ ಒಂದು ಐದು ಸಾವಿರ ರೂಪಾಯಿನೇ ತೊಗೊಂಡೋಗಿ ಕೊಟ್ಬಿಡೋಣ ಅಂತ ಹುಡುಕ್ತಾ ಇದ್ದೀನಿ. ಬಟ್ ಅವ್ರು ಸಿಗ್ತಾ ಇಲ್ಲ. ಕಾಂಟ್ಯಾಕ್ಟ್ ಹುಡುಕ್ತೀನಿ ಹೆಂಗಾದ್ರು, ನಮ್ಮ ಫ್ರೆಂಡ್ಸ್ ಇದ್ದಾರೆ ಆ ಕಡೆ ಹೋಗಿದ್ದೆ ಒಂದ್ಸತಿ, ಬಟ್ ಮೆಸ್ ಇಲ್ಲ ಈಗ. ಆವಾಗ ನಾನು ಟೂ ತೌಸಂಡ್ ಟೆನ್ ಲೆವೆನ್ ಕತೆ ಹೇಳ್ತಾ ಇದ್ದೀನಿ. ಅವ್ರಿಗೊಂದು ಒಂದೂವರೆ ಸಾವಿರ ರೂಪಾಯಿ ನಾಳೆ ಬ್ಯಾಲೆನ್ಸ್ ಕೊಡಬೇಕಿತ್ತು, ಅದೊಂದು ಕ್ಲಿಯರ್ ಮಾಡಿಲ್ಲ. ಅದು ಬಿಟ್ರೆ ಎಲ್ಲೂ ದುಡ್ಡು ಕೊಡದೆ ಬಂದಿರೋದೆಲ್ಲ ಏನಿಲ್ಲ. ಇನ್ನೂ ಎಕ್ಸ್ಟ್ರಾ ದುಡ್ಡು ಇಟ್ಬಿಟ್ಟೆ ಬರ್ತೀನಿ ನಾನು.
ಯಾವತ್ತಾದ್ರೂ ಯಾರಿಗಾದ್ರೂ ತುಂಬಾ ಬೈದಿದ್ದೀರಾ?
ಲೆಕ್ಕನೇ ಇಲ್ಲ. ನನ್ನ ಕಂಪ್ಲೇಂಟೇ ಇವನು ಕೋಪ ಜಾಸ್ತಿ, ಇವನಿಗೆ ತಾಳ್ಮೆ ಕಡಿಮೆ ಅನ್ನೋದೇ ನನಗೆ ನನ್ನ ಕಂಪ್ಲೇಂಟ್. ನಮ್ಮ ಫ್ಯಾಮಿಲಿ ಕಡೆಯಿಂದ ಆಗಿರ್ಲಿ, ಫ್ರೆಂಡ್ಸ್ ಕಡೆಯಿಂದ ಆಗಿರ್ಲಿ, ಮೇಜರ್ ಕಂಪ್ಲೇಂಟೇ ಅದು. ಅದು ತುಂಬಾ ಆಗಿದಾವೆ ಇನ್ಸಿಡೆಂಟ್ಗಳಿಗೆ, ಹೊಡೆದಾಟಗಳೇ ಆಗಿದಾವೆ, ಬರೀ ಬೈಯೋದೇನು, ಕೇಸ್ಗಳೇ ಆಗಿದಾವೆ.
ಯಾವ್ದಾದ್ರು ಹುಡುಗಿ ಪ್ರಪೋಸ್ ಮಾಡಿದಾಳ?
ಕ್ರೇಜಿಯೆಸ್ಟ್ ಅಂದ್ರೆ ಒಂದಿತ್ತು ಪಿ ಯು ಸಿಲಿ. ನಾನು ಓದಿದ್ದು ವಿದ್ಯಾ ಕಾಲೇಜ್, ಅಂಬರೀಷ್ ಅಣ್ಣ ಓದಿರೋದಲ್ಲ, ಆರ್ ವಿ ರೋಡಲ್ಲಿ ಇದೆಯಲ್ಲ ವಿದ್ಯಾ ಕಾಲೇಜ್, ವಿಜಯ ಮೀನ್, ಆ ಕಾಲೇಜಲ್ಲಿ ಓದಿದ್ದು. ಅಲ್ಲಿ ಒಂದು ಹುಡುಗಿಯ ಹೆಸರು ಬೇಡ, ಅವಳು ನನ್ನಷ್ಟೇ ಹೈಟ್ ಏನೋ ಆಲ್ಮೋಸ್ಟ್ ಒಂದಿಷ್ಟಕ್ಕೆ ಬರೋ ಹೈಟು. ಅವಳ ಜೊತೆಗೆ ಇನ್ನೊಬ್ಳು ಕೊಳ್ಳಿನ ಹಾಕೊಂಡು ಯಾವಾಗಲೂ ಒಂದು ಕ್ಲಾಸ್ ಹತ್ರ ನಿಂತ್ಕೊಳ್ಳೋಳು. ನನ್ನ ಫ್ರೆಂಡ್ಸ್ ಎಲ್ಲ ಅದು ನೋಡೋ, ನಾವು ಬ್ಯಾಕ್ ಬೆಂಚಲ್ಲಿ ಇರ್ತಿದ್ವಲ್ಲ, ಡೋರ್ ಒಂಚೂರು ಇಷ್ಟು ಓಪನ್ ಆಗಿದೆ ಕ್ಲಾಸ್ ರೂಮ್ ಡೋರು, ಆ ಡೋರಲ್ಲಿ ಕರೆಕ್ಟಾಗಿ ನಾನು ಕಾಣಿಸೋ ಥರನೇ ಬಂದು ನಿಂತ್ಕೊಳ್ಳೋಳು ಯಾವಾಗ್ಲೂ. ನಾನು ಏನೋ ಮೇ ಬಿ ಯಾವುದೋ ನಮ್ಮ ಕ್ಲಾಸಲ್ಲಿ ಯಾರಾದ್ರೂ ಫ್ರೆಂಡ್ಸ್ ಇರ್ತಾರಲ್ಲ, ಸೊ ನಮ್ಮ ಕ್ಲಾಸ್ ಬಿಡ್ಲಿ ಜೊತೆಗೆ ಹೋಗೋಣ ಅಂತ ಕಾಯ್ತಿರ್ಬೋದು ಮಾಡ್ತಿರ್ಬೋದು ಅಂತ ಈ ಥರ ಅನ್ಕೋತಾ ಇದ್ದೆ ನಾನು. ಹಂಗೆ ಒಂದಷ್ಟು ತಿಂಗಳುಗಳು ಕಳೀತಾ ಬಂತು, ಎಲ್ಲಾ ಕಡೆ ಕಾಣಿಸ್ಕೊಳಕ್ ಸ್ಟಾರ್ಟ್ ಆದ್ಲು. ನಾನೊಂದ್ ಕಡೆ ಟ್ಯೂಷನ್ಗೆ ಅಂತ ಹೋಗ್ತಿದ್ದೆ, ಅಲ್ಲೂ ಕಾಣಿಸ್ಕೊಳಕ್ ಸ್ಟಾರ್ಟ್ ಆದ್ಲು. ಒಂದು ಈ ತರ ಫೈನ್ ಡೇ ಸುಮಾರು ನಡೀತಾ ಇರ್ತಿತ್ತು. ಈ ಮಧ್ಯದಲ್ಲಿ ಫ್ರೆಂಡ್ಸ್ ಫ್ರೆಂಡ್ಸ್ ಎಲ್ಲ ನಾವೇನಾದ್ರು ಕುತ್ಕೊಂಡು ಹರಟೆ ಹೊಡಿಬೇಕಾದ್ರೆ ಹುಡುಗರು ಗ್ರೌಂಡ್ ಹತ್ರ ಅಲ್ಲಿ ಇಲ್ಲಿ ಚಾಕ್ಲೇಟ್ಸು ಅಥವಾ ಚಿಪ್ಸ್ ಏನಾದ್ರು ಕೊಡೋರು ಮಾಡೋ ಎಲ್ಲ ಒಟ್ಟಿಗೆ ಕುತ್ಕೊಂಡು ತಿಂತಾ ಇರ್ತಿದ್ವಿ, ಮಾಡ್ತಿದ್ವಿ. ಅವಾಗ ಒಂದು ಫೈನ್ ಡೇ ಏನಾಯ್ತು, ನಾನು ಹೋಂಡಾ ಆಕ್ಟಿವಾ ಗಾಡಿ ಇತ್ತು ನನ್ನ ಹತ್ರ ಆಗ, ಟ್ಯೂಷನ್ ಅದ್ರಲ್ಲಿ ಹೋಗ್ತಿದ್ದೆ ಬೆಳಗ್ಗೆ. ಅವಳು ಅದೇ ಟ್ಯೂಷನ್ಗೆ ನನಗೋಸ್ಕರ ಸೇರ್ಕೊಂಡ್ಲೋ ಅಥವಾ ಮುಂಚೆನೆ ಸೇರ್ಕೊಂಡಿದ್ಲೋ ನನಗೆ ಗೊತ್ತಿಲ್ಲ. ನನ್ನ ಗಾಡಿ ಹತ್ರ ಒಂದು ಲೆಟರ್ ಕರೆಕ್ಟಾಗಿ ಕೀ ಹಾಕ್ಬೇಕಂದ್ರೆ ಅಲ್ಲಿ ನೋಡೇ ನೋಡ್ತೀವಿ ನಾವು, ಬಗ್ಗಿ ನೋಡೇ ನೋಡ್ತೀವಿ ಕೀ ಕರೆಕ್ಟಾಗಿ ಹಾಕೋದಕ್ಕೆ. ಅಲ್ಲೊಂದು ಲೆಟರ್ ಸಿಕ್ತಿತ್ತು, ಆ ಲೆಟರ್ ಈಗಲೂ ಇಟ್ಟಿದ್ದೀನಿ ನಾನು. ಅವಾಗ ಆ ಲೆಟರ್ನ ತೆಗೆದು ನೋಡಿದ್ರೆ ಹ್ಯಾಂಡ್ ರೈಟಿಂಗ್ ಮಾತ್ರ ಮಸ್ತಿತ್ತು. ನಾಳೆ ಈ ಎಕ್ಸಾಮ್ ಇದೆ, ಇದನ್ನು ಓದ್ಕೋ, ಇದಕ್ಕೆ ಇದನ್ನು ಓದು, ಇದಕ್ಕೆ ಇದನ್ನು ಓದು, ಆಮೇಲೆ ಇದಕ್ಕೆ ಈ ತರ ಪ್ರಿಪೇರ್ ಆಗು ಅಂತೆಲ್ಲ ಏನೋ ಒಂದಷ್ಟು ಉದ್ದ ಬರ್ದ್ಬಿಟ್ಟು ಆಮೇಲೆ ಕೆಳಗಡೆ ನಾನು ಬರ್ದಿರೋ ಲೆಟರ್ನ ಯಾರಿಗಾದ್ರೂ ತೋರ್ಸಿದ್ರೆ ನೀನ್ ನನಗೆ ಬರ್ದಿರೋ ಲೆಟರ್ ತೋರಿಸ್ತೀನಿ ಅಂತ ಇತ್ತು. ನಾನು ಯಾವ್ದು ಬರ್ದೇ ಇಲ್ಲ. It's kind of a blackmail, open blackmail. ಯಾವ್ದೋ ಒಂದು ಹುಡುಗನ್ ಕೈಲಿ ಬರ್ಸ್ಬಿಟ್ಟು ಇವನೇ ಬರ್ದ ಅಂತ ಕೊಡ್ಬೋದಲ್ಲ, ಹುಡುಗಿರು ಆಗ್ಲೇ ಕಿಲಾಡಿಗಳು.
ಹಾ, ಹೌದು.
ನಾನು ನಾನು ಯಾವ್ದು ಬರ್ದಿದ್ದೀನಿ ಗುರು, ಇದೇನು ಈ ತರ ಅಲ್ಲ ಅಂತ ಅಂದ್ಬಿಟ್ಟು ಅದಾಯ್ತು. ಆಮೇಲೆ ಅದ್ರ ಕೆಳಗಡೆ ಇಂತಿ ನಿನ್ನ ಪ್ರೀತಿಯ ಹೇಳಕ್ಕೆ ಭಯ ಆಗುತ್ತೆ, ಇಂತಿ ನಿನ್ನ ಪ್ರೀತಿಯ ಹೇಳಕ್ಕೆ ಭಯ ಆಗುತ್ತೆ ಅಂತ ಒಂದು ಲೆಟರ್. ಅದು ಈಗಲೂ ಇದೆ ಮನೆಯಲ್ಲಿ. ಅದು ಮಡಚಿ ಮಡ್ಚಿಟ್ಟು ಮಡ್ಚಿಟ್ಟು ಆ ಫೋಲ್ಡ್ ಆಗಿರೋ ಜಾಗದಲ್ಲಿ ಕಿತ್ತೋಗುತ್ತಲ್ಲ, ಟೇಪ್ ಹಾಕಿ ಇಟ್ಟಿದ್ದೀನಿ ನಂಗೆ. ಈ ಹಿಂದೆ ಹೇಳೋದಕ್ಕೆ ಭಯ ಅಂತ ಇತ್ತು. ನಾನು ಯಾವ್ದಿದು ಏನ ಯಾರೇ ನೀನು ಚೆಲುವೆ ಪಿಕ್ಚರ್ ತರ ಆಗೋಯ್ತಲ್ಲ ಅಂತ ಅಂದ್ಬಿಟ್ಟು ನಾನು ಸುಮ್ಮನಿದ್ದೆ. ಆ ಆಮೇಲೆ ನಮ್ಮ ಫ್ರೆಂಡ್ಸ್ಗೆಲ್ಲ, ನಮ್ಮ ಹುಡುಗರಿಗೆ ಹೇಳ್ದೆ, ಮಚ್ಚ ಹಿಂಗೆ ಹಿಂಗೆ ಬಂದಿದ್ದೆ ವಿಷಯ ಹಂಗೆ ಹಿಂಗೆ ಅಂತ. ಲೋ ನಿನ್ಗೊಂದು ವಿಷಯ ಹೇಳ್ಬೇಕಣ. ಏನ್ರ, ಆ ಹುಡುಗಿ ಬಂದು ಇಷ್ಟು ದಿನ ಕ್ಲಾಸ್ ಹತ್ರ ನಿಂತ್ಕೋತಾ ಇದ್ದಿದ್ದೆ ನನಗೋಸ್ಕರ. ಅಂಡ್ ಆ ಹುಡುಗಿ ಯಾರು ಅಂತನೂ ತೋರ್ಸಿದ್ರು, ಅವ ಯಾವ್ದೋ ಇನ್ಸ್ಪೆಕ್ಟರ್ ಮಗಳಂತೆ. ಅದೆಲ್ಲ ಆದ್ಮೇಲೆ ಇಷ್ಟು ದಿನ ಇಷ್ಟು ತಿಂಗಳು ನಾವೆಲ್ಲ ಫ್ರೆಂಡ್ಸ್ ಕೂತ್ಕೊಂಡು ಒಟ್ಟಿಗೆ ತಿಂತಾ ಇದ್ದೀವಿ, ಚಾಕ್ಲೇಟ್ಸು ಚಿಪ್ಸು ಎಲ್ಲ ಅವಳು ಕೊಟ್ಟಿರೋದು.
ನಿಮಗ್ ಗೊತ್ತೇ ಇಲ್ಲ.
ನನಗ್ ಗೊತ್ತಿಲ್ಲ, ಅವಳು ನನಗ್ ಕೊಡಿ ಅಂತ ಈ ನನ್ನ ಮಕ್ಳು ಕೊಟ್ಟಿರೋದು. ಈ ನನ್ನ ಮಕ್ಳು ನನ್ನ ಹೆಸರು ಹೇಳ್ಕೊಂಡು ಚಾಕ್ಲೇಟ್ಸು ಚಿಪ್ಸು ಆಳು ಮುಳು ಬೇಕರಿ ಐಟಮ್ಗಳೆಲ್ಲ ತಿಂದ್ಬಿಟ್ಟು ಅದ್ರಲ್ಲಿ ಒಂಚೂರು ನನಗೆ ಕೊಟ್ಬಿಟ್ಟು ಅವಳ ಎದುರುಗಡೆ ನಾನ್ ತಿನ್ನೋ ತರ ಮಾಡಿ, ನೋಡು ನೀನ್ ಕೊಟ್ಟಿದ್ದು ಅವ್ನು ತಿಂತಾವನೆ, ನೀನಂದ್ರೆ ಅವನಿಗೂ ಇಷ್ಟ ಅಂತ ಈ ತರ ಹಬ್ಸಿದ್ರು. ಇಷ್ಟೆಲ್ಲ ಆಗಿ ಕಾಲೇಜ್ ಬಿಡೋ ಟೈಮಲ್ಲಿ ಅವಳು ಬಂದು ಬಸ್ ಸ್ಟಾಪ್ ಹತ್ರ ನಿಂತ್ಕೊಂಡು, ಓಕೆ ನೆಕ್ಸ್ಟ್ ಏನು, ನೆಕ್ಸ್ಟ್ ಎಲ್ಲಿ ಸಿಗೋಣ ಹಂಗೆ ಹಿಂಗೆ ಅಂತ. ನೆಕ್ಸ್ಟ್ ಏನು, ಏನ್ ಸಿಗೋಣ, ಏನ್ ಸಿಗ್ಬೇಕು ನಾನು? ಅಲ್ಲ ಈ ತರ ಎಲ್ಲ ನನಗೆ ನೀನಂದ್ರೆ ಇಷ್ಟ ಇಲ್ಲ ಅಮ್ಮ, ನನಗೆ ಗೊತ್ತೇ ಇಲ್ಲ ಈ ಕತೆಗಳು ಯಾವ್ದೂನುವೆ. ಈ ನನ್ನ ಮಕ್ಳು ಫ್ರೆಂಡ್ಸ್ ಮಾಡಿರೋದು ಇದು, ನನ್ನ ಹೆಸರು ಹೇಳ್ಕೊಂಡು ಅವ್ರು ತಿಂದಿದ್ದಾರೆ ನೀನ್ ಕೊಟ್ಟಿರೋದನ್ನೆಲ್ಲ, ನನಗೂ ಕೊಟ್ಟವ್ರು ಇಲ್ಲ ಅಂತಲ್ಲ, ಅದು ನೀನ್ ಕೊಟ್ಟಿರೋದಂತೀರ ನಾನು ಎಡಗೈಲೂ ಮುಡ್ತಾ ಇರ್ಲಿಲ್ಲ. ನಾನು ಅದಕ್ಕೆಲ್ಲ ನನಗೆ ಇಂಟ್ರೆಸ್ಟ್ ಇಲ್ಲ. ನಾನಾಯ್ತು, ನಮ್ಮ ಹುಡುಗರಾಯ್ತು, ನಾವು ಓಡಾಡು ಮಾಡು, ಪಿಕ್ಚರ್ಗೆ ಹೋಗು, ಜಾಲಿ ಮಾಡು, ಇದೇ ನಮ್ಮ ಕ್ಯಾಟಗರಿ. ಹುಡುಗಿರ್ ವಿಷಯಕ್ಕೆ ನಾವು ತಲೆ ಹಾಕಲ್ಲ, ಹುಡುಗಿರ್ಗೂ ನಮ್ಗೂ ಆಗ್ ಬರಲ್ಲ ಅಂತ ಹೇಳಿದೆ. ಅವತ್ತು ಪಾಪ ಹತ್ಕೊಂಡು ಹೋದ್ಲು, ಇಂಥ ಕೆಲಸ ಮಾಡಿದ್ರು.
ಬಂದ್ ಖರ್ಚು
I am really sorry, ನೀವೇನಾದ್ರು ಇಂಟರ್ವ್ಯೂ ನೋಡಿದ್ರೆ ಅದು ನಾನು ಅವನಲ್ಲ, ಅದು ನಮ್ಮ ಹುಡುಗರು ಮಾಡಿರೋ ಕೆಲಸ ಕಿತಾಪತಿ.
ಇವಾಗ ಹೇಗಿರ್ಬೇಕು ಒಬ್ಬ ನಿಮ್ ಡ್ರೀಮ್ ಗರ್ಲ್? ಆಲ್ಮೋಸ್ಟ್ ಸಿಂಗಲ್ಸಿಗೆ ನಾನು ಕೇಳ್ತೀನಿ.
ಯಾ ಬಟ್ ಈಗಿನ ಜನ್ರೇಷನ್ ಹುಡುಗಿರಂತೂ ನನಗೆ ಬೇಡ. ನನಗೆ ನಮ್ಮ ಅಮ್ಮನ ಕಾಲದ ಹುಡುಗಿರ್ಬೇಕು. I am a nineties kid. ನನಗೆ ನಮ್ಮ ಅಮ್ಮನ ಕಾಲದ ಹುಡುಗಿರ್ಬೇಕು. ಮನ್ಸು ಮನ್ಸು ವೈಸ್ ನಾನು ಹೇಳ್ತಾ ಇರೋದು, ಕ್ಯಾರೆಕ್ಟರ್ ವೈಸು. ಸೊ ಆಗಿನ ಕ್ವಾಲಿಟಿ ಈಗ ಬರ್ತಾ ಬರ್ತಾ ಫುಡ್ ಕ್ವಾಲಿಟಿ ಅಥವಾ ಎನ್ವಿರಾನ್ಮೆಂಟ್ ಕ್ವಾಲಿಟಿ ಎಲ್ಲ ಹೆಂಗೆ ಹಾಳಾಗ್ತಾ ಇದೆಯೋ ಹಂಗೆ ನಾವು ಮನುಷ್ಯ ಕ್ವಾಲಿಟಿನೂ ಕಡಿಮೆ ಆಗ್ತಾ ಬರ್ತಿದೆ. ಬರೀ ಹೆಣ್ಮಕ್ಳು ಅಂತಲ್ಲ, ನಾವು ಗಂಡ್ಮಕ್ಳು ನಾವು ಸ್ಪಾಯಿಲ್ಡ್ಗಳೇ. ಬಟ್ ಏನು ಅಂತ ಬಂದ್ರೆ ಈ ಲೈಫು, ಮದುವೆ ಅಥವಾ ಸೆಟಲ್ಮೆಂಟ್ ಅಂತ ಬಂದಾಗ ಮಾತ್ರ ಒಳ್ಳೆಯವ್ರು ಬೇಕು. ಅದೇ ಫ್ರೆಂಡ್ಸು ಅದು ಇದು ಆಳು ಮುಳು ಗರ್ಲ್ ಫ್ರೆಂಡು ಸುಮ್ಮನೆ ಓಡಾಡು ಮಾಡು ಅಂದಾಗ ಮಾತ್ರ ಜಿಂಗ್ಚಾಕ್ ಆಗಿರೋ ಹುಡುಗರು ಬೇಕು ಅಥವಾ ಹುಡುಗಿರ್ಬೇಕು. ಆ ಕ್ಯಾಟಗರಿ ಅವ್ನು ನಾನಲ್ಲ. ನಾನು ಓಪನ್ ಮೈಂಡೆಡ್. ಈಗೇನೆ ನನಗೇನು ಅಂದ್ರೆ ನಮ್ಮ ಅಮ್ಮನ ಥರ ಇರಬೇಕು. ಇವಾಗ ನಮ್ಮಮ್ಮ ನಮ್ಮ ಅಪ್ಪನ ಹೆಂಗೆ ನೋಡ್ಕೋತಾರೆ, ನನ್ನನ್ನು ಆ ಥರ ನೋಡ್ಕೋಬೇಕು. ಇವಾಗ ನಮ್ಮಮ್ಮ ನಾವು ಅವ್ರ ಅತ್ತೆ ತಂದೆ ಅತ್ತೆ ಮಾವನ ತಂದೆ ತಾಯಿಗಳನ್ನ ಹೆಂಗೆ ನೋಡ್ಕೋತಾರೆ ಆ ಥರ ಈ ಹುಡುಗಿನೂ ನೋಡ್ಕೋಬೇಕು ಅಷ್ಟೇ, ಬೇರೆ ಏನಿಲ್ಲ. ಬಂದು ಏನೋ ಮನೆ ಕೆಲಸ ಮಾಡೋದಕ್ಕೊಂದು ಹೆಂಡ್ತಿ ಬೇಕು ಅಂತನೋ ಅಥವಾ ಮಕ್ಕಳನ್ನ ಹೇರೋದಕ್ಕೊಂದು ಹೆಂಡ್ತಿ ಬೇಕು ಅನ್ನೋ ಅದಲ್ಲ.
ನಮ್ಮನ್ನ ಅರ್ಥ ಮಾಡ್ಕೊಂಡು ಇಷ್ಟು ವರ್ಷ ನಮ್ಮ ಅಪ್ಪ ಅಮ್ಮ ನಮ್ಮನ್ನ ಹೆಂಗ್ ನೋಡ್ಕೊಂಡಿದ್ರು ಮುಂದಕ್ಕೂ ಹಂಗೆ ನೋಡ್ಕೊಳಕ್ ನಂಗೊಂದು ಹುಡುಗಿ ಬೇಕು. ಅಂಡ್ ಅವ್ರ ಮನೇಲೂ ಆ ಹುಡುಗಿನ ಅಪ್ಪ ಅಮ್ಮ ಇಷ್ಟು ವರ್ಷ ಹೇಗೆ ನೋಡ್ಕೊಂಡಿದ್ರು ಆಗೋ ಹಾಗೆ ಅವಳನ್ನ ನೋಡ್ಕೊಳಕ್ ತಾಕತ್ತು ನನಗೂ ಇರಬೇಕು. ಬರೀ ಒಂದ್ ಸೈಡ್ ಎಕ್ಸ್ಪೆಕ್ಟ್ ಮಾಡಿ ಇನ್ನೊಂದ್ ಸೈಡ್ ಅವಳನ್ನ ಮನೆ ಕೆಲ್ಸದವಳ ತರ ಏನೋ ಮಕ್ಳು ನೇರು ಕೆಲಸ ಮಾಡ್ಕೊಂಬಿದ್ರು ಪಾತ್ರೆ ತೊಳಿ ಅದಲ್ಲ. ನಾನು ನೀನು ನಿಮ್ಮ ಅಪ್ಪ ಅಮ್ಮ ಹೆಂಗ್ ನೋಡ್ಕೊಂಡಿದ್ರೆ ಅಷ್ಟು ನೋಡ್ಕೊಳಕ್ ಹಂಡ್ರೆಡ್ ಪರ್ಸೆಂಟ್ ನಾನು ಟ್ರೈ ಮಾಡ್ತೀನಿ, ನೀನು ಟ್ರೈ ಮಾಡು. It's kind of a mutual understanding.
Instagram ಅಲ್ಲಿ ಎಷ್ಟು ಪ್ರಪೋಸಲ್ಸ್ ಬಂದಿದೆ?
ತುಂಬಾ ಬಂದಿದ್ದಾವೆ. ನಾನು ಸ್ವಲ್ಪ ಸೋಷಿಯಲ್ ಮೀಡಿಯಲ್ಲಿ ಆಕ್ಟಿವ್ ಕಡಿಮೆ, ನಾನು ಜಾಸ್ತಿ ಆಕ್ಟಿವ್ ಆಗಿರಲ್ಲ. ಅಪರೂಪಕ್ಕೊಂದು ಪೋಸ್ಟ್ ಹಾಕ್ತೀನಿ. ಈ amruthadhaare ಗೆ ಬಂದ್ಮೇಲೆ ಸ್ವಲ್ಪ ಜಾಸ್ತಿ ಮಾಡಿದ್ದೀನಿ ಅಷ್ಟೇ ಬಿಟ್ರೆ, ಇಲ್ಲಾಂದ್ರೆ ಇಷ್ಟೊತ್ತಿಗೆ ಸುಮಾರು ಜನ ಫಾಲೋವರ್ಸ್ ಆಗ್ಬೇಕಾಗಿತ್ತು, ಹಂಡ್ರೆಡ್ ಟೂ ಹಂಡ್ರೆಡ್ ಕೆ ಆಗ್ಬೇಕಿತ್ತು. ನಾನು ವರಲಕ್ಷ್ಮಿ ಸ್ಟೋರ್ಸು ಮತ್ತೆ ವಸಂತ ಕಮಲಿ ಈ ಟೈಮಿಂದೆಲ್ಲ ಮಾಡ್ಕೊಂಬಂದಿದ್ರೆ ಅಪರೂಪಕ್ಕೆ ತಿಂಗಳು ಎರಡು ಮೂರು ತಿಂಗಳಿಗೆ ಒಂದು ಪೋಸ್ಟು ಒಂದು ಫೋಟೋ ಹಾಕ್ತಿದ್ನೇನೋ. ರೀಲ್ಸ್ ಅಂತೂ ಕೇಳೋದೇ ಇಲ್ಲ, ನನಗೂ ರೀಲ್ಸ್ಗೂ ಆಗ್ ಬರಲ್ಲ.
ನಿಮ್ದೊಂದು ರೀಲ್ಸ್ ತುಂಬಾ ವೈರಲ್ ಆಗಿದೆ, ಸಖತ್ತಾಗೊಳ್ಳೆ ಸಾಂಗಿಗೆ ಮಾಡಿರೋದು.
ಯಾವುದು? ಹಾ, ಅದು ಅದು ಇಲ್ಲಿಗೆ ಬಂದ್ಮೇಲೆ ಮಾಡಿದ್ದು. amruthadhaare ಗೆ ಬಂದ್ಮೇಲೆ ನಾನು ಒಂದು ರೀಲ್ಸು ಅಥವಾ ಇನ್ನೊಂದು ಅಂತ ಸ್ಟಾರ್ಟ್ ಮಾಡಿದ್ದು, ಅದು ಪೋಸ್ಟ್ ಮಾಡಕ್ಕೆ ಅಂತ ಸ್ಟಾರ್ಟ್ ಮಾಡಿದ್ದು. ಒಂದು ಡ್ಯಾನ್ಸ್ ರೀಲ್ ಅಂತ ಮಾಡಿದ್ದೆ, ನೀವು ಹೇಳಿದ್ರಲ್ಲ ಸಖತ್ ತಗೊಳ್ಳಿ, ಅದೇ ನಾನು ಫಸ್ಟ್ ಡ್ಯಾನ್ಸ್ ರೀಲ್ ಅಂತ ಮಾಡಿದ್ದು.
ಹಾ ಹಾ ಹೌದು.
ನಾನು ಫೇಸ್ಬುಕ್ಕಲ್ಲಿ ಇಲ್ಲ, ಯಾವ ಅವಾಗಿನ ಅವಾಗ ಯಾವುದೂ ಇಲ್ಲ, ಇದ್ದಿದ್ದೊಂದು ಇನ್ಸ್ಟಾಗ್ರಾಮು, ಅದರಲ್ಲೂ ತುಂಬಾ ರೇರು. ಅದೇನೋ ಗೊತ್ತಿಲ್ಲ, ನನಗೂ ಸೋಷಿಯಲ್ ಮೀಡಿಯಾಗೂ ಸ್ವಲ್ಪ ಅಟ್ಯಾಚ್ಮೆಂಟ್ ಕಡಿಮೆ.
ಇವಾಗ ಆಕ್ಟರ್ ಆದ್ಮೇಲೆ ಸಿಕ್ಕಾಕೊಂಡು ನಾನು ಆಕ್ಟ್ರು ಸೀರಿಯಲ್ ಮಾಡ್ತೀನಿ ಅಂತ ಹೇಳಿ ತಪ್ಪಿಸ್ಕೊಂಡಿದ್ದೀರಾ?
ಹ್ಞೂ, ಒಂದೇ ಒಂದೆರಡು ಕಡೆ ಆಗಿದೆ. ಹೆಲ್ಮೆಟ್ ವಿಚಾರಕ್ಕಾಗಿಲ್ಲ. ಹೆಲ್ಮೆಟ್ ಯಾಕೆಂದ್ರೆ ನಾನು ಈ ಜೂನಿಯರ್ ಆರ್ಟಿಸ್ಟ್ ಆಗಿದ್ದಾಗಲೇ ಸೀರಿಯಲ್ಗಳಿಗೆ ಒಂದು ಜಾನಕಿ ರಾಘವ್ ಅಂತ ಒಂದು ಸೀರಿಯಲ್ಗೆ ಲುಕ್ ಟೆಸ್ಟ್ ಕೊಟ್ಟಿದ್ದೆ, ವಿನು ಬಳಂಜ ಸರ್ದು. ಅವಾಗ ಆಲ್ಮೋಸ್ಟ್ ಆಗಿತ್ತು, ಸೆಕೆಂಡ್ ಲೀಡ್ಗೆ ಏನೋ ಆಗಿತ್ತು. ಬೈಕಲ್ಲಿ ಬಿದ್ದು ನಾಯಿ ಅಡ್ಡ ಬಂದು ಇದಿಷ್ಟು ಹಿಂಗೆ ತರ್ಚ್ಕೊಂಡು ಹೋಗ್ಬಿಟ್ಟಿತ್ತು. ಈ ಐ ಕಣ್ಣು ಬಾರ್ಡ್ರ್ ಇಲ್ಲಿಂದ ಹಿಡಿದು ಇಷ್ಟಕ್ಕೆ ಹಿಂಗೆ ತರ್ಚ್ಕೊಂಡು ಹೋಗ್ಬಿಟ್ಟಿತ್ತು.
ಆ ಮಾರ್ಕ್ ಹೌದಾ?
ಇಲ್ಲ, ಇದು ಆಕ್ಸಿಡೆಂಟ್ ಆಗಿದ್ ಮಾರ್ಕ್, ಇದು ಬೇರೆ.
ಅಲ್ಲ ಅಲ್ಲ, ಇದು ಇದು
ಇಲ್ಲ, ಇದು ಕಟ್ ಮಾಡಿರೋದು, ಇದು ಬೇರೆ. ಇದು ಇದು ಎರಡ್ ಸತಿ ಒಂದೇ ಜಾಗಕ್ಕೆ ಆಕ್ಸಿಡೆಂಟ್ ಆಯ್ತು, ಅವಾಗ್ಲೇ ಹೋಗ್ಬಿಡ್ಬೇಕಾಯ್ತು ನಾನು. ಇದು ಬೇರೆ, ಇದು ಬಿದ್ದು ಇಲ್ಲಿಂದ ಈ ಬಾರ್ಡ್ರ್ ಇದು ಹಿಂಗಿಷ್ಟು ಹಿಂಗೆ ತರ್ಚ್ಕೊಂಡು ಹೋಗ್ಬಿಟ್ಟಿತ್ತು. ಸದ್ಯ ನನ್ನ ಪುಣ್ಯಕ್ಕೆ ಒಳ್ಳೆ ಡಾಕ್ಟರ್ ಸಿಕ್ಕಿದ್ರು, ರೆಡಿ ಆಯ್ತು ನನಗೆ. ಬರೀ ಮೆಡಿಕೇಶನ್ಸ್ ಎಲ್ಲ ರೆಡಿ ಆಯ್ತು. ಇಲ್ಲ ಅಂದಿದ್ರೆ ಫೇಸ್ ಸ್ಕ್ರ್ಯಾಪ್. ಅವಾಗ ಹೆಲ್ಮೆಟ್ ಹಾಕ್ ಶಿಸ್ತಾಗಿ ಹೆಲ್ಮೆಟ್ ಹಾಕೊಳ್ಳೋಕೆ ಸ್ಟಾರ್ಟ್ ಮಾಡಿದ್ದು. ಬಟ್ ಈಗ ಸಮ್ಟೈಮ್ಸ್ ಇಲ್ಲೇ ಲೋಕಲ್ ಓಡಾಡ್ಬೇಕಾದ್ರೆ ನಾನು ಹಾಕಲ್ಲ, ಕ್ಯಾಪ್ ಹಾಕೊಂಡು ಓಡಾಡ. ಅದೇ ಅದು ಒಂದ್ಸತಿ ಆಗಿತ್ತು ಮೈಸೂರು ಹೈವೇಲಿ. ಹೈವೇಗೆ ಟೂ ವೀಲರ್ ಅಲೋ ಇಲ್ಲ, ನನಗೆ ಗೊತ್ತಿಲ್ಲ, ಹತ್ಬಿಟ್ಟಿದ್ದೀನಿ. ಆವಾಗ ಪೊಲೀಸ್ ಅವ್ರು ಹಿಡಿದಿದ್ರು, ಎಲ್ಲಿ ಹೋಗ್ತೀರಾ ಸರ್ ಹಿಂಗೆ ಶೂಟಿಂಗು ಅಂತ. ಮದ್ದೂರಲ್ಲಿ ಶೂಟಿಂಗ್ ಇತ್ತು, ಜಾಲಿ ಬೈಕ್ ರೈಡ್ ಹೋಗೋಣ ಅಂತ ಬೈಕ್ ರೈಡ್ ಬೈಕಲ್ಲಿ ಹೋಗಿದ್ದೆ ಬುಲೆಟಲ್ಲಿ. ಆವಾಗ ತಗ್ಲಾಕೊಂಡಿದ್ದೆ. ಏನು ಶೂಟಿಂಗು, ನೀವು ಯಾರು ಹೇಳಿ ಅಂತಂದ್ರು. ವಾಯ್ಸ್ ಎಲ್ಲೋ ಕೇಳ್ದಂಗಿದೆಯಲ್ಲ, ತೆಗಿರಿ ಮಾಸ್ಕು ಅಂದರು. ಮಾಸ್ಕ್ ಹಾಕೊಂಡು ಹೆಲ್ಮೆಟ್ ಹಾಕಿ ತೆಗೆದ್ಮೇಲೆ, ಓ JD ಅವರೇ, ಏನು ಸೀರಿಯಲ್ ಆಡ್ದಂಗೆ ಇಲ್ಲೂ ಆಡ್ತಿದ್ದೀರಾ? ಏ ಇಲ್ಲ ಸರ್, ಸೀರಿಯಲ್ ಕಾರ್ ಓಡಿಸ್ತೀನಿ, ಇಲ್ಲಿ ಬೈಕಲ್ಲಿ ಬಂದಿದ್ದೀನಿ ಅಂದೆ ನಾನು. ಕೌಂಟರು ಅಂದ್ರು. ಇಲ್ಲ ಸರ್, ಗೊತ್ತಿರಲಿಲ್ಲ ಸರ್, ಬೈಕ್ ಬೈಕು ಅಲೋ ಇತ್ತು ಫಸ್ಟು, ಆಮೇಲೆ ಸ್ಟಾಪ್ ಮಾಡಿದ್ದು, ಆವಾಗ ಆಗಿದ್ದು ಇನ್ಸಿಡೆಂಟ್.
ಮನೇಲಿ ಮಾರ್ಕ್ಸ್ ಕಮ್ಮಿ ಬಂದಾಗ ಯಾವ ತರ ಮಸ್ಕ ಹೊಡಿತಿದ್ರು?
ಮಾಸ್ಕ ಹೊಡೆದೆ ನಾನು ಹೇಳ್ತಾನೆ ಇರಲಿಲ್ಲ ಮನೇಲಿ. ಮಾಸ್ಕ್ ಅವಾಗ ಟೆಸ್ಟ್, ನಾ ನಮ್ಮ ಟೈಮಲ್ಲೆಲ್ಲ ಟೆಸ್ಟ್ ಪೇಪರು ಇಲ್ಲಿ ಪೇಪರ್ ಇಲ್ಲಿ ಪಿನ್ ಹಾಕಿ ಟ್ಯಾಗ್ ಹಾಕಿ ಇಟ್ಟಿರ್ತಿದ್ವಿ, ಇಲ್ಲಿ ಮಾರ್ಕ್ಸ್ ಹಾಕಿರ್ತಿದ್ದೆ, ಅದನ್ನೆಲ್ಲ ತಿದ್ದುಬಿಡ್ತಾ ಇದ್ದೆ ನಾನು. ಮಾರ್ಕ್ಸ್ ಕಾರ್ಡ್ನೇ ತಿದ್ದಿದ್ದೀನಿ, ಬರೀ ಟೆಸ್ಟ್ ಪೇಪರ್ ಅಲ್ಲ, ಮಾರ್ಕ್ಸ್ ಕಾರ್ಡ್ನೇ ತಿದ್ದು ತಗ್ಲಾಕೊಂಡು ನಾಯಿ ಹೊಡೆದಂಗೆ ಹೊಡೆದವ್ರು ನನಗೆ ಮನೇಲಿ. ಈ ಮತ್ತೆ ಟೆಸ್ಟ್ ಪೇಪರ್ ಕೊಟ್ಟರು ನಾನು ಹೇಳ್ತಾನೆ ಇರ್ಲಿಲ್ಲ ಮನೇಲಿ. ಎಲ್ಲರೂ ಟೆಸ್ಟ್ ಪೇಪರ್ ಕೊಟ್ಟು ಮನೇಲಿ ಸೈನ್ ಹಾಕ್ಸ್, ಅದನ್ನೇ ಹೇಳಕ್ ಬಂದೆ ಈಗ, ಸೈನ್ ಹಾಕ್ಸ್ಕೊಂಡು ಎಲ್ಲ ತಗೊಂಡೋಗಿ ಕೊಟ್ಟು ಒಂದೂವರೆ ತಿಂಗಳಾರು ನನ್ನ ಟೆಸ್ಟ್ ಪೇಪರ್ಗಳು ಹೋಗಿರಲ್ಲ. ಯಾವ್ದಾದ್ರು ಒಂದ್ ಎರಡು ಹೋಗಿರ್ತಿತ್ತು, ನೀಟಾಗಿ ನೋಡಿ ಲೈಟಾಗಿ ಫೋರ್ಜರಿ ಮಾಡಿ ಒಂದ್ ಎರಡು ಹೋಗಿರ್ತಿತ್ತು. ಇನ್ನೊಂದೆರಡು ಇಬ್ರು ಟೀಚರ್ ಯಾರು ನೀಟಾಗಿ ಕಂಡಿಡ್ದು ಬಿಡ್ತಾರೋ ಅವ್ರದಂತೂ ನಾನು ಮನೇಲೂ ಹೇಳ್ತಿರಲ್ಲ. ಅವ್ರು ಅವ್ರು ಯಾವಾಗ ತುಂಬಾ ಪ್ರೆಷರ್ ಹಾಕಿ ಮನೆಗೆ ಫೋನ್ ಹೋಗ್ತಿತ್ತು, ಟೆಸ್ಟ್ ಪೇಪರ್ ಕೊಟ್ಟವ್ರಂತಲ್ಲ ಎಲ್ಲಿ ಅಂತ. ಆವಾಗ ಯಾವ್ದಾದ್ರು ಒಂದೆರಡು ಮಾರ್ಕ್ ಪಕ್ಕದಲ್ಲಿ ಒಂಬತ್ತು ಅಂತಿದ್ರೆ ಪಕ್ಕದಲ್ಲಿ ಒಂದ್ ಹಾಕಿ ಹತ್ತೊಂಬತ್ತು ಮಾಡೋದು, ಈ ತರ ಏನಾರು ಮಾಡಿ ಒಂದ್ಸಲಿ ಓವರ್ ಆಗಿ ಮಾಡ್ಬಿಟ್ಟು ತಿದ್ಬಿಟ್ಟು ಹಾಳಾಗೋಗ್ಬಿಟ್ಟಿತ್ತು ಅದು. ಅವಾಗ ತಗ್ಲಾಕೊಂಡು ಓಡಿಸ್ಕೊಂಡಿದ್ದೆ. ಅಂಡ್ ನಮ್ಮ ಟೈಮಲ್ಲಿ ಮಾರ್ಕ್ಸ್ ಕಾರ್ಡ್ ಇರ್ತಿತ್ತಲ್ಲ, ಕೈಂಡ್ ಆಫ್ ಇದು ರಟ್ಟಿನ ಪೇಪರ್ ತರ ಇರ್ತಿತ್ತಲ್ಲ ಮಾರ್ಕ್ಸ್ ಕಾರ್ಡ್, ಅದರಲ್ಲಿ ಚಿಕ್ಕ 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 ಬಾಕ್ಸ್ಗಳು, ಬಾಕ್ಸ್ಗಳಲ್ಲಿ ಎಫ್ ಪಿ ಅಂತ ಹಾಕೋರು, ಫೇಲು ಪಾಸ್ ಅಂತ, ಇಲ್ಲ ರೈಟ್ ಟಿಕ್ ಮಾರ್ಕ್ಸ್ಗಳು ಈ ತರ ಏನೋ ಹಾಕೋರು. ಅಲ್ಲಿ ಮಾರ್ಕ್ಸ್ ಅನ್ನೋ ಜಾಗದಲ್ಲಿ ಏನ್ ಮಾಡ್ಲಿ, ಯಾವ್ದೋ ಮಾರಲ್ ಸೈನ್ಸ್ ಯಾವ್ದೋ ಒಂದು ಸಬ್ಜೆಕ್ಟ್ ಫೇಲ್ ಆಗ್ಬಿಟ್ಟಿದ್ದೆ. ಬಿಡ್ತಾರ ಮನೇಲಿ, ಅಯ್ಯೋ. ಅದಕ್ಕೆ ನಾನೇನ್ ಮಾಡಿದೆ, ಆ ಮಾರ್ಕ್ಸ್ ಕಾರ್ಡ್ ಲಾಸ್ಟ್ ಕೊನೆ ಪೇಜ್ ಅಲ್ಲಿ ಇರುತ್ತಲ್ಲ, ಕೊನೆ ಪೇಜ್ ಬಿಟ್ಟು ಬಟ್ ಒಂದ್ ಪೇಜ್ ಅಲ್ಲಿ ಸೇಮ್ ಈ ಚಿಕ್ಕ ಸ್ಕ್ವೇರ್ ಬಾಕ್ಸ್ ಎಷ್ಟಿರುತ್ತೋ ಕತ್ರಿ ತಗೊಂಡು ಅಷ್ಟಕ್ಕೆ square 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 cut ಮಾಡಿ ಅದನ್ನ ಗಮ್ ಹಾಕಿ ಇಲ್ಲ ಅಂಟಿಸಿ ಅದ್ರ ಮೇಲೆ ಎಫ್ ಅನ್ನೋದನ್ನ ಪಿ ಅಂತ ಅಲ್ಲಿರೋ ಎಫ್ ಅನ್ನೇ ಪಿ ಮಾಡ್ಬೋದಿತ್ತು, ತಿದ್ದಿ ಅದು ಯಾಕೆ ಗೊತ್ತಾಗ್ಬಿಡುತ್ತಲ್ಲ ಅಂದ್ಬಿಟ್ಟು ಆ ಕಂಪ್ಲೀಟ್ ಬಾಕ್ಸ್ನೇ ಚೇಂಜ್ ಮಾಡ್ಬಿಡೋಣ ಅಂತ ಅದನ್ನ ಕೆಲಸ ಮಾಡಿ ಎಂತ ದಡ್ಡ ಕೆಲಸ ಮಾಡಿದೆ ಅಂದ್ರೆ ನಾನು ಗಮ್ ಜಾಸ್ತಿ ಹಾಕ್ಬಿಟ್ಟೆ. ಅದು ನಮ್ ಕೈದು ಅದೇ ಅಂಟೋ ಗಮ್ಮು ಗೊತ್ತಲ್ಲ, ಜಲ್ಲಿ ತರ ಗಮ್ಮು, ಅದು ಎಕ್ಸ್ಟ್ರಾ ಆಯ್ತಲ್ಲ ಗಮ್ಮು ಅಂತ ಒರ್ಸಕ್ ಹೋದೆ, ಸ್ಪ್ರೆಡ್ ಆಗೋಯ್ತದು. ಅದು ಗಮ್ಮು ಪೇಪರ್ ಮೇಲೆ ಬಿದ್ರೆ ಕಪ್ ಕಪ್ಪು ತರ ಹಿಂಗೆ ಕಿತ್ಕೊಂಡ್ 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 ಬರುತ್ತೆ, ಕಿತ್ಕೊಂಡ್ ಬಂದ್ಬಿಡ್ತು. ಏನ್ ಮಾಡಕ್ ಹೊರಟಿದ್ದ ಇವನು ಅಂತ ಏನೋ ಹಂಗೋ ಹಿಂಗೋ ತ್ಯಾಪೆ ಹಾಕಿ ಸ್ಕೆಚ್ ಪೆನ್ನಲ್ಲೆಲ್ಲ ಬರ್ದು ತೊಗೊಂಡೋಗಿ ಕೊಟ್ಟೆ. ಬಟ್ ಗೊತ್ತಿತ್ತು ತಗ್ಲಾಕೋತೀನಿ ಅಂತ ಪ್ರಿಪೇರ್ ಆಗಿದ್ದೆ ನಾನು. ತೊಗೊಂಡೋಗಿ ಮಾರ್ಕ್ಸ್ ಕಾರ್ಡ್ ಕೊಟ್ಟೆ, ಫೋರ್ಜರಿ ಸೈನ್ ಹೊಡೆದ್ಬಿಟ್ಟು. ಅಲ್ಲಿಂದ ಮನೆಗೆ ಫೋನ್ ಬಂತು, ನಿಮ್ಮ ಮಗ ಮಾರ್ಕ್ಸ್ ಕಾರ್ಡ್ ತಿತ್ಕೊಂಡ್ ಬಂದವನೇ ಅಂತ. ಬಂದ್ರು ಸ್ಕೂಲಿಗೆ ಬಂದ್ರು, ತಿರ್ಗಿ ಮನೆಗೆ ಕರ್ಕೊಂಬಂದ್ರು, ನಾಯಿಗೆ ಹೊಡೆದಂಗೆ ಬಿಡೋರು.